ನೋಡುಗರ ಗಮನ ಸೆಳೆಯುತ್ತಿದೆ ಅಂಡರ್ ವಾಟರ್ ಫಿಶ್ ಟನಲ್ನ ಮತ್ಸ್ಯ ಪ್ರಪಂಚ. kolar ನಗರದ ಬೈರೇಗೌಡ ಬಡಾವಣೆಯಲ್ಲಿ ಅಂಡರ್ ವಾಟರ್ ಫಿಶ್ ಟನಲ್ ಪ್ರಾರಂಭವಾಗಿದೆ. ವಿವಿಧ ಜಾತಿಯ ಮೀನುಗಳ ಪ್ರದರ್ಶನ ನಡೆಯುತ್ತಿದ್ದು, ಪ್ರತಿದಿನ ಸಂಜೆ ಐದರಿಂದ ರಾತ್ರಿ ಹತ್ತರವರೆಗೆ ಕುಟುಂಬದೊಂದಿಗೆ ಸಮಯ ಕಳೆಯಲು ವಿಸ್ಮಯ ಸ್ಥಳವಾಗಿದೆ. ಕುಟುಂಬದೊಂದಿಗೆ ವಿಶೇಷ ಕ್ಷಣಗಳನ್ನು ಕಳೆಯಲು ಒಂದು ಹೊಸ ಆಕರ್ಷಕ ರೂಪುಗೊಂಡಿದೆ. ನಗರದ ಬೈರೇಗೌಡ ಲೇಔಟ್ ರಸ್ತೆಯಲ್ಲಿರುವ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಆಯೋಜಿತವಾದ ಅಂಡರ್ ವಾಟರ್ ಫಿಶ್ ಟನಲ್ ಪ್ರವೇಶ ಶುಲ್ಕದೊಂದಿಗೆ ಈ ವಿಶಿಷ್ಟ ಪ್ರದರ್ಶನವು ಜನತೆಗೆ ಹೊಸ ಮನರಂಜನೆಯನ್ನು ಅನುಭವವನ್ನು ನೀಡುತ್ತಿದೆ. ಜೊತೆಗೆ ವಸ್ತು ಪ್ರದರ್ಶನ, ಜಾಯಿಂಟ್ ವೀಲ್, ಟೋರಾ ಟೋರಾ, ಟೈಟಾನಿಕ್ನಂತಹ ವಿವಿಧ ಆಟವಾಡುವ ವಿಶೇಷತೆಗಳು ಇವೆ. ಅಂಡರ್ ವಾಟರ್ ಟನಲ್ ಎಂದರೆ ನೀರಿನೊಳಗಿನ ಪ್ರಪಂಚವನ್ನು ವೀಕ್ಷಿಸಲು ಅವಕಾಶ ನೀಡುವ ಒಂದು ಆಕರ್ಷಣೆಯಾಗಿದೆ. ಅಲ್ಲಿ ಜನರು ಸುರಂಗದಲ್ಲಿ ನಡೆಯಬಹುದು ಮತ್ತು ಗಾಜಿನ ಗೋಡೆಗಳ ಮೂಲಕ ಸಮುದ್ರ ಜೀವಿಗಳನ್ನು ನೋಡಬಹುದು. ಈ ಪ್ರದರ್ಶನವು ನೋಡುಗರ ರೋಮಾಂಚನ ಸೆಳೆಯುತ್ತಿದೆ. ಒಮ್ಮೆ ಮತ್ಸ್ಯಪ್ರಿಯರು ಭೇಟಿ ನೀಡಿ ಆನಂದಿಸುವ ಸುಮಧುರ ಅವಕಾಶ ಕಲ್ಪಿಸಲಾಗಿದೆ.
ಇದು ಶಾರ್ಕು, ಬ್ಲ್ಯಾಕ್ ಶಾರ್ಕು, ಆಮೇಲೆ ಪಿರಾನ, ಆಮೇಲೆ ಗೌರ್, ಇಂಡಿಯನ್. ಚಿಕ್ಕ.